ನಮಸ್ತೆ ಬಂಧುಲೆ, ಇನಿತ್ತ ವೀಕೆಂಡ್ ನಮ್ಮ ಬ್ರಹ್ಮಾವರದ ಕೈತಲ್ ಇಪ್ಪುನ ಅಂಚಿನ ಕುಮ್ರಗೋಡು ಪನ್ಪುನ ಒಂಜಿ ಪ್ಲೇಸ್, ಉಪ್ಪಿನ ಕೋಟೆದ ಕೈತಲ್ ಇಪ್ಪುನ ಒಂಜಿ ಪ್ಲೇಸ್ ಸುದೆಕ್ ಒಂಜಿ sea walk ಮಲ್ದೆರ್.
ಉಪ್ಪಿನ ಕೋಟೆದಲ್ಪ.
Sithara Boating ಪನ್ಪುನ ಪ್ಲೇಸ್. ಸಡೆ ಬೈದ ತೂಕ ಮೂಲು
boating ಲ ಉಂಡು. ಸೊ ಅಂಚಾದ್ ಅಡ್ಡೆ ಮುಟ್ಟ ವಾಕ್ ಕೊರ್ತೆರ್, sea walk ಟೈಪ್.
ಇಂಚ sea walk ಟೈಪ್ ಉಂಡು.
ಲಾ ಪ್ಲೇಸ್ ಎಡ್ಡೆ ಉಂಡು ಮಾತ್ರ. ಈವ್ನಿಂಗ್ ಟೈಮ್ ಸ್ಪೆಂಡ್ ಮಲ್ಪೊಲಿ ಈ ಟೈಮ್ ಎಡ್ಡೆ ಉಂಡು. But entry fees fifty rupees per head, ಒರಿ ಒಂಜಿ ಪರ್ಸನ್ಗ್. ರಡ್ಡ್ ಜನ ಬರ್ಪಿನಂಡ ನೂದು ರೂಪಾಯಿ ಆಪುಂಡು ಆತೆ.
ಅಂದ ಈ sea walk ಮುಲ್ಪ sea walk ಅತ್ತ ಆಕ್ಚುಲಿ ಒಂದು rever walk. Rever walk ಎಂಟ್ರಿಗೆ ನೆಕ್ ಬರ್ರೆಗ್ ಪರ್ ಪರ್ಸನ್ ಫಿಫ್ಟಿ ರುಪೀಸ್ ಉಂಡು. ಸೊ ಡೆಡ್ ಎಂಡ್ ಒಂಜಿ ವಿಸಿಟಿಂಗ್ ಪಾಯಿಂಟ್ ಮಲ್ದ ಪಂಡ viewpoint ಮಲ್ದೆರ್. ಐಟ್ ಕುಲ್ದು sunset ಪೂರ ತೂವೊಲಿ.
ನೆಕ್ಸ್ಟ್ ನಿಗಲ್ boating ಪೋಪಿನಂಡ ಒನ್ ತೌಸಂಡ್ ರುಪೀಸ್ಗೆ ಫೋರ್ ಮೆಂಬರ್ ಪೋಲಿ. ಅವ್ರ ಫೋರ್ ನಮ್ ಮೆಂಬರ್ ಕಮ್ಮಿ ಇತ್ತುಂಡಲ ಅಗಲ್ಗೆ ತೊಂಬೇರ ಒನ್ ತೌಸಂಡ್ ಕೊರೊಡು ಮಾತ್ರ. ಬಟ್ ನೆಕ್ಸ್ಟ್ ನಿಗಲ್ ನಡೈತೆ ಫೈವ್ ಸಿಕ್ಸ್ ಮೆಂಬರ್ ಬೈದರ್ ಪಂಡಾಂಡ, ಸಿಕ್ಸ್ ಮೆಂಬರ್ ಆಂಡ ಕೂಡ two fifty two fifty per head two fifty ಕೊರೊಡು ಅಗಲಿಗ್.
ಅಂದ ಒಂಜಿ ಬೋಟ್ ಫೋರ್ ಪರ್ಸನ್ ಹಿಡ್ದು ಜಾಸ್ತಿ ಆಂಡ per head two fifty extra ಕೊರೊಡುಗೆ.
ಅಂಚ ಪಂದ್
ಹೆಚ್ಚಿಡ one thousand ಒರಿ ಪೋಪುನಂಡಲ one thousand, up to four member ಪೋಪುನಂಡಲ one thousand.
ಎಡ್ಡೆ ಉಂಡು ಪ್ಲೇಸ್, ಎಡ್ಡೆ ಉಂಡು. ಈವ್ನಿಂಗ್ ಟೈಮ್ ಸ್ಪೆಂಡ್ ಮಲ್ಪೊಲಿ, ಮಸ್ತ್ ಎಡ್ಡೆ ಉಂಡು. ಬಟ್ ಮುಲ್ತುರ್ದು ಹೈವೇ ಪೂರ ತೋಜುಂಡು ನಿಗಲೆಗ್.
ಹೈವೇ ತೋಜುಂಡು ನಮ್ಮ ಮಾಬುಕಳ ಬ್ರಿಡ್ಜ್ ದ ಕೈತಲ್ದ ಹೈವೇ ಎನ್ ಎಚ್
ಒಂದು ಎನ್ ಎಚ್ ಹೈವೇ ಅವು ತೋಜುನು.
ವಿ ಇಂಚ ಉಂಡು ತೂಲೆ, sunset ತೂವೊಲಿ. ಮುಲ್ಪ ಒಂಜಿ viewpoint ಉಂಡು. ಬೊಕ ಅಂಚನೆ ಈ ಮೇಕ್ ಬತ್ತುಂಡ ಒಂದು ಮಾಬುಕಳ ಬ್ರಿಡ್ಜ್, ಮುಲ್ಪ ಮಾಬುಕಳ ಬ್ರಿಡ್ಜ್ ಉಂಡು. ಬೊಕ ಹೈವೇ
ಇತ್ತೆ ನೀರ್ದ ಮಟ್ಟ ಕಮ್ಮಿ ಉಂಡು. ಒಂದಕ್ಕೆ ಇಳಿತ ಪನ್ ಪನ್ಪೆರ್. ಕಾಂಡೆ ಪೂರ ತುಂಡ ನಮಕ್ ಮಸ್ತ್ ಉಂದಿಪ್ಪುಂಡು, ಅಂಚ ನೀರ್ ಬರ್ತಡಿಪ್ಪುಂಡು ಪಂದ್ ಪನ್ಪೆರ್ ಮುಲ್ತದಗಲ್. ಪಂಡ ಮಾಬುಕಳದ ಲ್ಯಾಂಗ್ವೇಜ್ ಬೇತೈತೆ. ಎಂಕಲ್ ಕಿನ್ನಡಿಪ್ಪನಾಗ ಎಂಕಲ್ನ ಅಮ್ಮನೇಲ್ ಮೂಲೆ ಸಾಸ್ತಾನ. ಸೊ ಅಂಚ ಇಂಚಿ ಬರೊಂದಿತ್ತ ಅಲ್ತಡ್ದು ಪಂಡ ಅಲ್ತ ಒಂದಿಟ್ಟ. ಸೊ ಎಂಕಲ್ ಮೂಲು ಇಂಚ ಬತ್ತ ಇಂಚ ನೀರ್ ಕಮ್ಮಿ ಆಂಡ ಅಲ್ಲಿ ಎಂಕಲ್ ಕೊಯ್ಯೋಲ್ ಪಂಡ ನಮ್ಮ ಇಟ್ಟು ಮಳಿ ಪಂದ್ ಪನ್ಪೆರ್ ಇಂಚಿನ ಲ್ಯಾಂಗ್ವೇಜ್ ಎಂಕಲ್.
ಮರುವಾಯಿ ಪಂದ್ ಪನ್ಪತೆ ತುಳುಟು.
ಅಂಚ ಎಂಕಲ್ ಪೂರ ಪೆಜ್ಜೊಂದಿತ್ತ. ನೀರ್ ಜಾಸ್ತಿ ಬತ್ತಿ ಕೂಡ ಅಲ್ಲಿ ಪಡೊಂದಿತ್ತೆರ್ ದೊಡ್ಡಮ್ಮನಗಲು. ಅಪ್ಪ ರಪ್ಪ ಗುಡು ಗುಡು ಬಲ್ತೊಂದು ಪೋಂದಿತ್ತ. ಅಂಚ ಅಂಚ ಅದ ಎಂಕ್ ಉಂದು ಇಂಚಿನ ಪ್ಲೇಸ್ ಮಸ್ತ್ ಇಷ್ಟ ಆಪುಂಡು. ಚೈಲ್ಡ್ಹುಡ್ ಮೂಲ್ ಬರ್ನಾಗ ಚೈಲ್ಡ್ಹುಡ್ ದ ನೆನಪಾಪುಂಡು. ಎಂಕಲ್ ಎಂಕಲ್ನ ಕಸಿನ್ ನಗಲ್ ಪೂರ ಒಟ್ಟಾದ್. ಇತ್ತೆ ನಮ್ಮ ಇಂಚ್ ಅಂದು
ಅಪಗೊಂದು ಈತ್ ಡೆವಲಪ್ ಆದಿತ್ತುಜಿ, ಇತ್ತೆ ಎಡ್ಡೆ ಡೆವಲಪ್ ಮಲ್ದೆರ್. ಒರ ತೂಲೆಗೆ ಸಿಟ್ಟಿಂಗ್ ಪ್ಲೇಸ್ ಇಂಚ ಮಲ್ದೆರ್ ಪಂದ್ ಮುಲ್ಪ.
ಉಂದು viewpoint. ಇಂಚ ಉಂಡು. ಶೋಕ್ ಆಪುಂಡು ಕುಲ್ರೆಗ್. ಅಂಡ ಪ್ರೈಸ್ ಒಂತೆ ಜಾಸ್ತಿ ಅಂಡ ಅಂದ್ ಪರ್ ಹೆಡ್ ಫಿಫ್ಟಿ ರುಪೀಸ್ ಅವ್ಲ ಜಸ್ಟ್ ಉಂದಕ್ಕೆ ಎಂಟ್ರಿ.
ಮೂಲು
ಇಂಚ ಉಂಡು. ಇನಿ ಖಾಲಿ ಖಾಲಿ ಉಂಡು ಮಾತ್ರ. ಅಲ್ಪ ಎದುರುಡು ಜನ ಉಲ್ಲೆರ್.
ಕೂಡ ತಿರ್ತುಡ್ ಸಿಟ್ಟಿಂಗ್ ಉಂಡು. ಕೂಡ ನಮ ಇತ್ತೆ ಮೂಲು ಮಿತ್ತುಡ್ ಕುಲ್ದ ತಿರ್ತುಡ್ಲ ಸಿಟ್ಟಿಂಗ್ ಪ್ಲೇಸ್ ಉಂಡು. ಸುಮಾರು ಜನ ಕುಲ್ಲೊಲಿ, ಎಡ್ಡೆ ಉಂಡು.
ಅಂದ್ ಅಲ್ಪ ತಿರ್ತ್ ಮಾತ್ರ ಜನ ಉಲ್ಲೆರ್, ಒಂತೆ ಜನ ಉಲ್ಲೆರ್. sunset ದ ಎಡ್ಡೆ ವ್ಯೂ ತೋಜುಂಡು. ಈವ್ನಿಂಗ್ ಟೈಮ್ ಒಂಜಿ ಎಡ್ಡೆ ಪೊರ್ಲುಡು ಸ್ಪೆಂಡ್ ಮಲ್ಪೊಲಿ.
ಈವ್ನಿಂಗ್ ಟೈಮ್ ಇಂಚ ಸುದೆತ ಮಿಡ್ಲುಡ್ ಕುಲ್ಲುದು ಫ್ಯಾಮಿಲಿ ದೊಟ್ಟು ಕುಲ್ಲರೆ ಮಸ್ತ್ ಖುಷಿ ಆಪುಂಡು. ಅಂಚನೆ ಮೂಲು ಏನ ಪಂಡ ಮೂಲು ಮಸ್ತ್ ನೀಟ್ ಅಂಡ್ ಕ್ಲೀನ್ ಉಂಡು. ಅವೊಂಜಿ ಖುಷಿ ಆಪುಂಡು. ಡಸ್ಟ್ಬಿನ್ ಉಂಡು. ನಮ ನಮಲ ಬತ್ತಿನಗಲ್ ಅಂಚನೆ ಮೂಲು ಎಂಚ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಉಂಡು ಅಂಚನೆ ಮೇಂಟೈನ್ ಮಲ್ತೊಂದು ಪೋಂಡ ನಮನ ಒಂಜಿ ನಮಕ್ಲ ಒಂಜಿ ಎಡ್ಡೆ, ಬೊಕ ಬತ್ತಿನಗಲೆಗ್ಲ ನಮನ ಪರಿಸರಗ್ಲ ಎಡ್ಡೆ ಆಪುಂಡು. ದಾಯೆ ಪಂಡ ಆತ್ ನೀಟ್ ಉಂಡು. ಡಸ್ಟ್ ಬಿನ್ ಆವಡ್ ನಮ ಏನಾಂಡಲ ಪಸೊಂಬತ್ತು ತಿನೊಲಿಯ ದಾನಿಯ ಆಂಡಲ ತಿಂಡಲ ಡಸ್ಟ್ ಬಿನ್ ದೀತೆರ್. ಬೊಕ boating ಉಂಡು. boating ಒಂಜಿ ರೌಂಡ್ ಅಗಲ್ ಪಾಡ್ವೆರ್ one thousand rupees four member. Full ಒಂಜಿ ರೌಂಡ್ ಪಾಡ್ದ್ ಲೆಸೊಂಬರ್ಪೆರ್. ಐಟ್ ಮ್ಯೂಸಿಕ್ ಪೂರ ಉಂಡು. ಎಡ್ಡೆ ಆಪುಂಡು, ಖುಷಿ ಆಪುಂಡು. ನಮ ಇತ್ತೆ boating ಪೋಂದಿಜ್ಜ, ಎಂಕ್ ನೀರ್ ಪಂಡ ಒಂತೆ ಪೋಡಿಗೆನೆ. ಎಂಕ್ boating ಪೂರ boating ಪೂರ ಎಂಕ್ ಮಸ್ತ್ ಪೋಡಿಗೆ. ಸೊ ಅಂಚಾದ್ ಎಂಕುಲು ಐಕ್ ಪೋಂದಿಜ್ಜ, ಜಸ್ಟ್ ಒಂಜಿ ಟೈಮ್ ಸ್ಪೆಂಡ್ ಮಲ್ಪುಗ ಪಂದ್ ಕುಲ್ಲೊಂದ. ಮೂಲು ಎಡ್ಡೆ ಆಪುಂಡು ಈವ್ನಿಂಗ್ ಟೈಮ್ ಮಸ್ತ್ ಖುಷಿ ಆಪುಂಡು. ಬಲೆ ವರ ವರ ವಿಸಿಟ್ ಕೊರ್ದು ತೂಲೆ, ನಿಗಲೆಗ್ ಎಂಚ ಆಪುಂಡು ಪಂದ್ ಕಮೆಂಟ್ ಮಲ್ಪುಲೆ. ಅದು ಹಿಡ್ಕೊಂಡು
ಮುಲ್ಪ ಎದುರುಡು ಫ್ಲೋಟಿಂಗ್ ಟೇಬಲ್ ಮಲ್ದೆರ್. ಐಟ್ ಕುಲ್ದ ಟೈಮ್ ಸ್ಪೆಂಡ್ ಮಲ್ಪೊಲಿ. ನಮ ಇತ್ತೆ ಅಡೆ ಪೋಪ. ಬೊಕೊಂಜಿ ಬೋಟ್ ಉಂಡು ಅಲ್ಪ ಮುಲ್ಪ. ನಮ ಇತ್ತೆ ತಿರ್ತ್ ಪೋವೊಂದುಲ್ಲ. ತಿರ್ತುಡು ನಡುಟು ಒಂಜಿ ಮಲ್ಲ ಟೇಬಲ್ ಬೊಕ್ಕ ಆ ಮೈಟ್ ಒಂಜಿ ಈ ಮೈಟ್ ಒಂಜಿ ಎಲ್ಲೆಲ್ಲ ಟೇಬಲ್ಸ್ ಉಂಡು. ಒರ ಅಡೆಗ್ ಪೋಯಿ. ನಮ ಇತ್ತೆ ಫ್ಲೋಟಿಂಗ್ ಟೇಬಲ್ ಬತ್ತ. ಮೂಲು ಫ್ಲೋಟ್ ಆವೊಂದುಂಡು ಮಾತ್ರ ಟೇಬಲ್ ಉಂದು.
ಎಡ್ಡೆ ಗಾಳಿ ಬೀಜೊಂದುಂಡು. ಇಂಚ ಉಂತುಂಡ ಒಂಚೂರು ಅಂಚಿ ಮೂವ್ ಆಯ್ಲಕ ಆಪುಂಡು. ಎಂಕ್ ಓಲಿ ಆ ಬೂರುವೆನ ಅಂದ್ ಫೀಲ್ ಆವೊಂದುಂಡು ಎಂಕ್. ಸೊ ಅಂಚ ಫೀಲ್ ಆಪುಂಡು. ದಾಯೆ ಪಂಡ ಗಾಳಿಲ ಉಂಡು, ಬಟ್ ಇತ್ತೆ ನೀರುದ ಮಟ್ಟ ಇಳಿತೊಡಿಪ್ಪುನಡ್ದು ಅವು ಬೋಟ್ಲ ಅಲ್ಲುನ್ಸುದುಂಡು. ಜಸ್ಟ್ ಅಗಲ್ ಲೇಸೊಂದು ಬರ್ಪೆರ್ಗೆ. ಬಟ್ ಒಂಥರ ಒಂದೆಟ್ ಉಂತುಂಡ ಅಲ್ಲಾಂಡಲ ಆತ್ ಗೊತ್ತಾಪುಜಿ. ಉಂದು ಎಂಕಲೆಗ್ ಅಂಚಿಂಚಿ ಮೂವ್ ಆಯ್ಲಕ ಫೀಲ್ ಆಪುಂಡು. ಇಂಚ ಉಂತುಂಡ ಎಂಕ್ ಏನನ ಒಂಜಿ ಅಂಚಿ ಅಂಚಿ ಪೋಂದುಂಡು ಅಂದ್ ಫೀಲ್ ಆಪುಂಡು. ಎಡ್ಡೆ
ಅಪಂಡ ವೇವ್ಸ್ ಬನ್ನಗ ಟೇಬಲ್ ಐತ ಒಟ್ಟಿಗೆ ಡಾನ್ಸ್ ಮಲ್ಪುಂಡು.
ಮೂವ್ ಆಯ್ಲಕ ಫೀಲ್ ಆಪುಂಡು. ಎಡ್ಡೆ ಉಂಡು.
ವರ ವಿಸಿಟ್ ಕೊರೊಲಿ ನಿಗಲೆಗ್ ಈವ್ನಿಂಗ್ ಟೈಮ್ ಫ್ಯಾಮಿಲಿ ದೊಟ್ಟು ಬಲ್ಲೆ. ಟೈಮ್ ಇತ್ತೆದ ಕಾಲೊಡು ಫ್ಯಾಮಿಲಿ ದೊಟ್ಟು ಟೈಮ್ ಸ್ಪೆಂಡ್ ಮಲ್ತಿನನೆ ಬತ್ತುಂಡು. ನೆಕ್ಸ್ಟ್ ಮೂಮೆಂಟ್ ಎಂಚ ಇಪ್ಪುಂಡು ಪಂದ್ ಏರೆನಲ ಪಂಡ್ರೆ ಇಜ್ಜಿ. ಸೊ ಅಂಚ ಸ್ಪೆಂಡ್ ಮಲ್ಪುಲೆ ಫ್ಯಾಮಿಲಿ ದೊಟ್ಟು ಟೈಮ್.
ಮೂಲು ಆಕ್ಚುಲಿ ಅಲ್ಪ ಒಂಜಿ ಮಲ್ಲ ಬೋಟ್ ಉಲ್ಲೆರ್ ಪ್ಯಾಸೆಂಜರ್ಸ್ ನಕುಲು. ಅಕಲೆನ್ ಇಡೆ ಮುಟ ಕನರೆಗ್ ಉಂದೊಂಜಿ ಬೋಟ್ ಪೋವೊಂದುಂಡು. ಏನಕ್ಕೆ ಪಂಡ ನೀರ್ದ ಲೆವೆಲ್ ಮಸ್ತ್ ಕಮ್ಮಿ ಉಂಡು ಮುಲ್ಪ. ಅಂಚಾದ್ ಆ ಬೋಟುಗು ಇಡೆಗ್ ಬರ್ರೆಗ್ ಆಪುಜಿ. ಅಂಚ ಮೇರ್ ಪೋದು ಅವೆನ್ ಇತ್ತೆ ಪಿಕ್ ಮಲ್ತೊಂದು ಬರ್ಪೆರ್. ಮಲ್ಲ ಬೋಟ್ ಡ್ದು ಪ್ಯಾಸೆಂಜರ್ ನ್ ಎಲ್ಯ ಬೋಟ್ ಗ್ ಶಿಫ್ಟ್ ಮಲ್ತೊಂದುಲ್ಲೆರ್. ಬೊಕ ಅಂಚನೆ ಲೆತೊಂದು ಬರ್ಪೆರ್ ಇಡೆಗ್. ಮಲ್ಲ ಬೋಟ್ ಇಡೆ ಮುಟ ಬರ್ಪುಜಿ, ದಾಯೆ ಪಂಡ ನೀರ್ದ ಲೆವೆಲ್ ಕಮ್ಮಿ ಉಂಡು. ಇಂಚ ಮಲ್ಲ ಬೋಟ್ ಡ್ದು ಎಲ್ಯ ಬೋಟುಗು ಶಿಫ್ಟ್ ಮಲ್ತೊಂದು ಪ್ಯಾಸೆಂಜರ್ ನ ಇಂಚ ಲೆಸೊಂದು ಬರೊಂದುಲ್ಲೆರ್.
ನಿಗಲೊಂಜಿ ಎನ್ನಲಕ್ಕ ಪರಿಸರ ಪ್ರೇಮಿ ಆಂಡ ನಿಗಲೆಗೊಂದು ಪ್ಲೇಸ್ ಮಸ್ತ್ ಇಷ್ಟ ಆಪುಂಡು. ದೇಕ್ ಪಂಡ ದೇಕ್ ಪಂಡ ಕಣ್ಣದ ನೋಟ ಏತ್ ತೋಜುಂಡ ಅಡೆ ಮುಟಲ ನೀರು, ಗಿಡ ಮರ ಪೂರಲ ತೋಜುಂಡು. ನಿಗಲೆಗ್ ಮಸ್ತ್ ಖುಷಿ ಆವು ಈವ್ನಿಂಗ್ ಟೈಮ್ ಇಂದು ಪಂಡ ಜೊಂಬುಲ ಇಪ್ಪುಜಿ, ಅವು sunset ಅಂಚ ಪೂರ ಮಸ್ತ್ ಖುಷಿ ಆವು ನಿಗಲೆಗ್. ವರ ಬಲೆ ಉಂದೆತ್ತ ಮಿಡ್ಲ್ ಟೈಮ್ ಸ್ಪೆಂಡ್ ಮಲ್ಪುಲೆ ಪಂದ ಎನ್ನ ರಿಕ್ವೆಸ್ಟ್.
ಆಲ್ರೆಡಿ ಏರಂಡ ಬತ್ತಿನಕುಲು ಇತ್ತಂಡ ಈ ಪ್ಲೇಸ್ ಗ್ ದಯದೀದ್ ಕಮೆಂಟ್ ಮಲ್ಪುಲೆ ನಿಕಲ್ನ ಎಕ್ಸ್ಪೀರಿಯನ್ಸ್ ಎಂಚ ಇತ್ತಂಡ್ ಪಂಡ್ದ್.
ಎಂಚ ನಿಗಲ್ನ ಎಕ್ಸ್ಪೀರಿಯನ್ಸ್ ಎಂಚ ಪಂದ್. ಎಂಕಲೆಗ್ ಮಸ್ತ್ ಎಡ್ಡೆ ಆತುಂಡು, ಖುಷಿ ಆತುಂಡು.
ಆಲ್ಮೋಸ್ಟ್ sunset ಆವೊಂದು ಬತ್ತುಂಡು. ನಮ ನನ ಒಂತೆ ಪೊರ್ತು ಇತ್ತುದು ಪಿದಡುವ ಮುಲ್ತುಡ್ದು.
ಆಲ್ಮೋಸ್ಟ್ ಕತ್ತಲೆ ಆವೊಂದ್ಲ ಬತ್ತುಂಡು ಮೂಲು ಫುಲ್. ಅಂಡಲ ಗಾಳಿ ಬೀಜೊಂದೇ ಉಂಡು, ನೀರ್ನ ಮಟ್ಟ ಚೂರ್ ಚೂರು ಏರೊಂದುಂಡು, ಅಂಡ ಎಡ್ಡೆ ಉಂಡು. ಬನ್ನಿ.